Hi fam, welcome back to our channel Charvi's world. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಇವತ್ತು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ದಿನಗಳೇ ಆಗೋಯ್ತು ವ್ಲಾಗ್ ಮಾಡಿ. ಗೊತ್ತಿಲ್ಲ ಏನಕ್ಕೋ ವ್ಲಾಗ್ ಮಾಡಬೇಕಂತಲೇ ಅನಿಸಿರಲಿಲ್ಲ ಇಷ್ಟು ದಿನ. ಹಾಗೆ ಸಡನ್ನಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇದು ಬಂದು ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಟಿಫನ್ಗೆ ಒಂದೇ ಸಲ ಮುದ್ದೆ ಮಾಡಿಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಕುಂಬಳಕಾಯಿ ಮತ್ತು ತೊಗರಿಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ. ನಾನು ಕುಂಬಳಕಾಯಿ ಹಾಕ್ಬಿಟ್ಟು ಯಾವತ್ತೂ ಬಸ್ಸಾರು ಟ್ರೈ ಮಾಡೇ ಇರಲಿಲ್ಲ. ನೋಡೋಣ, ಊರಿಂದ ಕುಂಬಳಕಾಯಿ ಕೊಟ್ಟು ಕಳಿಸಿದ್ರು, ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಕುಂಬಳಕಾಯಿನೆಲ್ಲ ಕಟ್ ಮಾಡಿಕೊಂಡು ಬೇಯಕ್ಕೆ ಹಾಕಿದ್ದೀನಿ. ಸ್ವಲ್ಪ ಆದರೆ ಸಾಕು ನಮ್ಮ ಮನೇಲಿ, ಅರ್ಧದಲ್ಲಿ ಅರ್ಧ ಆದರೆ ಒಂದು ಟೈಮ್ಗೆ ಸಾಕಾಗ್ಬಿಡುತ್ತೆ ಇರೋ ಮೂರು ಜನಕ್ಕೆ. ಅದಕ್ಕೆ ಸ್ವಲ್ಪ ಕಟ್ ಮಾಡಿಬಿಟ್ಟು ನಾಳೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ಟು ಹಂಗೆ ಬಾಕ್ಸ್ಗೆ ಹಾಕಿ ಫ್ರಿಡ್ಜ್ಗೆ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಎತ್ತಿಟ್ಕೊಂಡೆ. ನಾಳೆ ಪಲ್ಯ ಮಾಡೋಕ್ಕೆ ಇವತ್ತೇ ಕಟ್ ಮಾಡಿಬಿಟ್ರಾ ಅಂತ ಎಲ್ಲ ಕೇಳಬೇಡಿ. ಕಟ್ ಮಾಡಿದ್ರಲ್ವ, ಒಂದೇ ಸಲ ನನ್ನ ಹಸ್ಬೆಂಡ್ ಸಿಪ್ಪೆ ಎಲ್ಲ ಎರ್ದಿಟ್ಟು ಕೊಟ್ಟು ಹೋಗಿದ್ರು. ನಾನು ಹಂಗೆ ಕಟ್ ಮಾಡಿಬಿಟ್ಟು ಎತ್ತಿಟ್ಬಿಟ್ಟೆ ಅಷ್ಟೇ, ನಾಳೆಗೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಆ ಕಡೆ ಕಾಳು ಬೇಯಕ್ಕೆ ಇಟ್ಟಿದ್ನಲ್ವ, ಅಷ್ಟೊತ್ತಿಗೆ ಈ ಕಡೆ ಸಾಂಬಾರಿಗೆ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಫ್ರೈ ಏನು ಮಾಡಲ್ಲ, ಹಂಗೆ ಗ್ರೈಂಡ್ ಮಾಡ್ಕೊತಾರೆ ಮಸಾಲಾನ. ನಾನು ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಇದಕ್ಕೆ ನಾನು ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊತೀನಿ. ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಬೇಕಾದವರು ಗಸಗಸೆನ ಆ್ಯಡ್ ಮಾಡ್ಕೊಬೋದು. ನಾನು ಒಂದೊಂದು ಸಲ ಆ್ಯಡ್ ಮಾಡ್ತೀನಿ, ಒಂದೊಂದು ಸಲ ಸ್ಕಿಪ್ ಮಾಡಿಬಿಡ್ತೀನಿ. ಅದೆಲ್ಲ ಆದಮೇಲೆ ಕಾಯಿನ ಒಂದು ಸ್ವಲ್ಪ ಕಾಯಿ ಹಾಕ್ಕೊಂಡು ರುಬ್ಕೊಂಡು ಒಗ್ಗರಣೆ ಹಾಕಿದ್ರೆ ಬಸ್ಸಾರು ರೆಡಿ ಆಗುತ್ತೆ. ಈ ಕಡೆ ಕಾಳು ಒಗ್ಗರಣೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲೆಲ್ಲ ಟಿಫನ್ ಒಂದು 10 ಗಂಟೆ 11 ಗಂಟೆನೇ ಆಗುತ್ತೆ. ಅಷ್ಟಾಗಿ ಯಾರು ಟಿಫನ್ ಬೇಕು ಅಂತ ಕೇಳಲ್ಲ, ಒಂದೇ ಸಲ ಮುದ್ದೆ ಅನ್ನ ಸಾಂಬಾರೇ ಕೇಳ್ತಾರೆ. ಅದಕ್ಕೋಸ್ಕರ ಒಂದೇ ಸಲ ಅನ್ನ ಸಾಂಬಾರು ಮಾಡಿಬಿಡ್ತೀನಿ. ಒಂದೊಂದು ದಿವಸ ಬೆಳಗ್ಗೆನೇ ಮುದ್ದೆ ಮಾಡ್ತೀನಿ. ಅದೆಲ್ಲ ಆದಮೇಲೆ ಟಿಫನೆಲ್ಲ ಮುಗಿಸಿ ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಕೆಲಸ.
ಗೈಸ್, ಇವಳು ಮನೇಲಿದ್ಲು ಅಂದರೆ ನಾವು ಬೇರೆ ಫಿಲಮ್ಮೇ ನೋಡೋಂಗಿಲ್ಲ ನೋಡಿ. ಆಚೆ ಮಳೆ, ಇಲ್ಲಿ ಕಲ್ಲಂಗಡಿ ತಿನ್ಕೊಂಡು ಕೂತಿದ್ದಾಳೆ.
ಆಚೆ ಬೇರೆ ವೆದರ್ ಸಣ್ಣ ಸಣ್ಣದಾಗಿ ಮಳೆ ಬರ್ತಾಯಿತ್ತು, ಬಿಸಿಲು ಬರ್ತಾಯಿತ್ತು, ಮಳೆನೂ ಬರ್ತಾಯಿತ್ತು, ಆ ಥರ ಆಗಿತ್ತು. ಹಂಗೆ ಕಲ್ಲಂಗಡಿ ಹಣ್ಣು ಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡಿಬಿಟ್ಟು ಕಟ್ ಮಾಡಿಸ್ಕೊಂಡು ತಿಂತಾಯಿದ್ಲು. ಇವಳಿದ್ರೆ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಏನಾದರೂ ಒಂದು ಚೇಷ್ಟೆ ಮಾಡ್ತಾನೆ ಇರ್ತಾಳೆ. ಅಮ್ಮ ಅದು ಕೊಡು ಇದು ಕೊಡು, ಕೊಟ್ಟಿಲ್ಲ ಅಂದ್ರೆ ಏನು ಪರವಾಗಿಲ್ಲ, ಅವಳೇ ಈಗೆಲ್ಲ ತೊಗೊಳೋದು ಕಲ್ತ್ಕೊಂಡ್ಬಿಟ್ಟವಳೆ. ಈಗ ಪೆನ್ ಮೇಲೆ ಎತ್ತಿಟ್ಟಿರ್ತೀನಿ, ಸಿಕ್ಕರೆ ಎಲ್ಲ ಗಿಚ್ಚಾಕ್ಬಿಡ್ತಾಳೆ ಅಂತ ಹಾಗೂ ಬಿಡೋದಿಲ್ಲ. ತೊಗೊಂಡು ನೋಡಿ ಅವಳು ಚಿತ್ರ ಬಿಡಿಸ್ತಾ ಇರೋದು ನೋಡಿ, ವಿಚಿತ್ರ ವಿಚಿತ್ರವಾಗಿ ಚಿತ್ರ ಬಿಡಿಸ್ತಾ ಇದ್ದಾಳೆ. ಆ ಟೋಪಿ ಸ್ವೆಟರ್ ಎಲ್ಲ ಹಾಕ್ತೀನಿ, ಸ್ವೆಟರ್ ಮಾತ್ರ ಇಟ್ಕೋತಾಳೆ, ಟೋಪಿ ಮಾತ್ರ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳಲ್ಲ, ಎಲ್ಲ ಕಿತ್ತು ಬಿಸಾಕ್ಬಿಡ್ತಾಳೆ. ಸಾಯಂಕಾಲ ಸ್ವಲ್ಪ ನಾಳೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಎಲ್ಲ ನೆನೆಸಿಟ್ಟಿದೆ, ಅದನ್ನು ರುಬ್ಬಿಡೋಣ ಅಂತ ಹೇಳ್ಬಿಟ್ಟು ರುಬ್ತಾ ಇದ್ದೀನಿ. ಅಲ್ಗೂ ಬಂದಿದ್ದಾಳೆ, ಅಮ್ಮ ನಾನು ರುಬ್ಲಾ ನಾನು ಮಾಡ್ಕೊಡ್ಲಾ ಅಂತ ಹೇಳ್ಬಿಟ್ಟು, ನೀನೇನು ಬೇಡಮ್ಮ ಅಂತ ಹೇಳ್ಬಿಟ್ಟು ನಾನು ದೋಸೆಗೆಲ್ಲ ರುಬ್ಬಿಟ್ಟೆ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಟೈಮ್ ನೋಡ್ತಾ ಇರ್ಬೋದು, 9:15 ಆಗಿದೆ. ಇನ್ನೂ ಮಲ್ಕೊಂಡಿದ್ದಾಳೆ ನನ್ನ ಮಗಳು. ಒಂದೊಂದು ದಿವಸ ಒಂದೊಂದು ಥರ, ಮೋಸ್ಟ್ ಆಫ್ the time ಎದ್ದೊಳೋದೇ 9 ಗಂಟೆ ಮೇಲೆ. ಅವಳು ಎದ್ಮೇಲೆ ಸ್ವಲ್ಪ ಟೆರೆಸ್ ಮೇಲೆ ಮೆಣಸಿನ್ಕಾಯಿನೆಲ್ಲ ಹಾರಾಕ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹಂಗೆ ಕುಂಬಳಕಾಯಿ ನೆನ್ನೆ ಕಟ್ ಮಾಡಿದ್ವಲ್ಲ, ಅದ್ರದ್ದು ಬೀಜನೂ ಸ್ವಲ್ಪ ಒಣಗಿಸೋಣ ಅಂತ ಹೇಳ್ಬಿಟ್ಟು ಒಣಗಕ್ಕೆ ಹಾಕಿದ್ದೀವಿ.
ಏನು ಮಾಡ್ತಾರ ಚಿನಿ ನೀನು? ಏನಕ್ಕೆ ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡು ಬಂದು ಮೇಲೆ ಇಟ್ಕೊಂಡಿದ್ಯಾ? ಏನಕ್ಕೆ?
ಹಂಗೆ ಇವತ್ತು ಹನುಮ ಜಯಂತಿ ಇರೋದು ಸ್ವಲ್ಪ ಲೇಟಾಗಿ ಗೊತ್ತಾಯಿತು ನನಗೆ. ಹೆಂಗೋ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ನೆಲ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿದ್ದಾಯಿತು. ನನ್ನ ಹಸ್ಬೆಂಡು ನಾನು ಇವತ್ತೇ ವಾರ ಮಾಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಅವರೂ ಆಗಲೇ ಸಾಯಂಕಾಲ 3 ಗಂಟೆ ಮೇಲೆ ವಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗೇ ಬಿಟ್ಟಿತ್ತು. ಸಾಯಂಕಾಲ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋದಿತ್ತು, ಅದಕ್ಕೆ ಮನೇಲಿ ಪೂಜೆ ಎಲ್ಲ ಮಾಡಿ ವಾರ ಮುಗಿಸಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅವರು ವಾರ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನನಗೆ ಶುಕ್ರವಾರ ಹನುಮ ಜಯಂತಿ ಅನ್ನೋದು ಗೊತ್ತಿರಲಿಲ್ಲ, ಈ ತಿಂಗಳಲ್ಲಿ ಬರುತ್ತೆ ಅನ್ನೋದು ಗೊತ್ತಿತ್ತು, ಬಟ್ ಇವತ್ತೇ ಅನ್ನೋದು ಗೊತ್ತಿರಲಿಲ್ಲ. ಬೆಳಗ್ಗೆ ಅಡುಗೆ ಎಲ್ಲ ಆದಮೇಲೆ ಹಂಗೆ ನಾವು ಶುಕ್ರವಾರದೊತ್ತು ವಾರದ ಹಿಂದಿನ ದಿವಸ ಮನೆ ಕ್ಲೀನ್ ಮಾಡೋದಿರುತ್ತಲ್ವ, ಅದಕ್ಕೆ ಸ್ವಲ್ಪ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡು, ಬಿಸಿಲು ಬಂದಿತ್ತಲ್ವ, ಎಲ್ಲ ನೆಲ ಮನೆ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಟ್ಟೆ. ಸಾಯಂಕಾಲನೇ ಪೂಜೆ ಮಾಡೋಣ ಬಿಡು, ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಅಂದರು. ಅದಕ್ಕೋಸ್ಕರ ನಾನು ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಒಂದು 4 ಗಂಟೆನೇ ಆಯಿತು. ಅವರು ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಕಡೆ ಫ್ರಿಡ್ಜ್ಗೆ ಹಣ್ಣುಗಳನ್ನೆಲ್ಲ ಜೋಡಿಸೋಣ ಅಂತ ಹೇಳ್ಬಿಟ್ಟು ಜೋಡಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಕ್ವಾಂಟಿಟಿಲಿದ್ದರೆ ಆಚೆನೇ ಇಟ್ಟಿರ್ತೀನಿ, ಆದರೆ ಜಾಸ್ತಿ ಇದ್ದರೆ ಬೇಗ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಫ್ರಿಡ್ಜಲ್ಲೆಲ್ಲ ಜೋಡಿಸ್ಬಿಟ್ಟು ಎತ್ತಿಡ್ತೀನಿ. ಸ್ವಲ್ಪ ಜಾಸ್ತಿನೇ ಹಣ್ಣುಗಳೆಲ್ಲ ತೊಗೊಂಡು ಬಂದಿದ್ರು, ಅದನ್ನೆಲ್ಲ ಫ್ರಿಡ್ಜಲ್ಲಿ ಜೋಡಿಸಿ ಎತ್ತಿಟ್ಟಾಯಿತು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಆಲ್ಮೋಸ್ಟ್ ದೇವ್ರ ಮನೆಯೆಲ್ಲ ರೆಡಿ ಮಾಡಿದ್ದಾಯಿತು.
ನೋಡ, ಮನೆಗೆಲ್ಲ ಇಟ್ಟಾಡ್ತಿದ್ದೆ ಇವಾಗ
ನೋಡಿ, ಅವರೆಲ್ಲ ಕ್ಲೀನ್ ಮಾಡ್ತವ್ರು ಪೂಜೆ ಮಾಡೋಕ್ಕೆ. ಈ ಮಗು ನೋಡಿ ನೋಡಿ, ಆರಕ್ಕೆ ಹಾಕಿರೋದು ತಗೊಂಡು ನೆಲ್ಲ ಹಾಳು ಮಾಡ್ತೈತೆ. ಇಲ್ಲಿ ನೋಡಮ್ಮ, ಇಲ್ಲಿ ನೋಡಿಲಿ, ಮುಖ ತೋರಿಸಿಲಿ. ಫೈನಲ್ ಆಗೆಲ್ಲ ಪೂಜೆಗೆ ರೆಡಿಯಾಗಿದೆ.
ನೀವಿಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಬುದ್ಧಿವಂತಿಕೆ ಎಷ್ಟು ಮಟ್ಟಿಗಿದೆ ಅಂತ ಹೇಳ್ಬಿಟ್ಟು. ನಾವು ಸ್ವಲ್ಪ ಇಲ್ಲಿ ಕಲ್ಲಂಗಡಿ ಸೀಡ್ಸು ಮತ್ತು ಅವರೆಕಾಳು ಅದೆಲ್ಲ ಮೊಳಕೆ ಬಂದಿತ್ತು, ಸೀಮೆ ಬದನೆಕಾಯಿ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಟಿದ್ವಿ. ಆ ಗಿಡ ಹಾಕೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಹಣ್ಣು ಕೊಟ್ಟಿದ್ರೆ ಅದನ್ನು ತಿಂದ್ಬಿಟ್ಟು ಆ ಲಿಚಿ ಫ್ರೂಟ್ದು ಸೀಡ್ಸ್ನು ತೊಗೊಂಡು ಬಂದು ಅಲ್ಲಿ ಇಟ್ಟಿದ್ದಾಳೆ, ಅಮ್ಮ ಇದನ್ನು ನೆಡೋಣ ಅಂತ ಹೇಳ್ಬಿಟ್ಟು. ಫೈನಲಾಗಿ ಎಲ್ಲ ಆದಮೇಲೆ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇರ್ಬೋದು, ತುಳಸಿ ಗಿಡಕ್ಕೆ ಒಂದು ಪೂಜೆ ಮಾಡು ಅಂದರೆ ಇರೋ ಬರೋ ಪಾಟ್ಗೆಲ್ಲ ಪೂಜೆ ಮಾಡ್ತಾಳೆ. ಅದು ಇವಾಗಲೇ ಅಂತಲ್ಲ, ಅವಳ ಕೈಲಿ ಯಾವಾಗ ಪೂಜೆ ಮಾಡು ಅಂತ ಕೊಟ್ಟರು ಅಷ್ಟೇ ಎಲ್ಲ ಗಿಡಗಳಿಗೂ ಪೂಜೆ ಮಾಡ್ತಾಳೆ.
ಬಿಡು ಬಿಡು, ಸಾಕು, ಕೈ ಸುಟ್ಟುತ್ತದೆ, ಕೈ ಸುಟ್ಟುತ್ತದೆ, ಸಾಕು.
ನೀವಿಲ್ಲಿ ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಆದಮೇಲೆ ದೇವರ ಮನೆ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹೇಳ್ಬೇಕಂದ್ರೆ ವಾರ ಮಾಡಿದ ದಿವಸ ಮನೆಯಲ್ಲಿ ದೇವ್ರ ಮನೆ ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಸಾಯಂಕಾಲ ಒಂದು 7 ಗಂಟೆ ಅಷ್ಟೊತ್ತಿಗೆ ನಾವು ದೇವಸ್ಥಾನದ ಹತ್ರ ಹೋದ್ವಿ. ಊರಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅದರಲ್ಲೂ ಅಷ್ಟೇ ಗ್ರ್ಯಾಂಡಾಗಿ ಪೂಜೆ ಪ್ರಸಾದ ಎಲ್ಲನೂ ಏರ್ಪಡಿಸಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು ದೀಪಗಳನ್ನೆಲ್ಲ ಹಚ್ಚಿ ಎಷ್ಟು ಗ್ರ್ಯಾಂಡಾಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು ದೀಪ ಅಲಂಕಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನನಗೆ ದೀಪಾಲಂಕಾರನೇ ತುಂಬ ಇಷ್ಟ ಆಯಿತು. ಏನಕ್ಕಂದರೆ ತುಂಬ ಜನ ಇದ್ದಿದ್ದರಿಂದ ಮುಂದೆ ನಿಂತ್ಕೊಂಡು ದೇವ್ರು ನೋಡೋಕ್ಕಾಗಲೇ ಇಲ್ಲ. ಆಮೇಲೆ ಲಾಸ್ಟಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು ತುಂಬ ಜನ ಎಲ್ಲರೂ ಊರವ್ರು ಎಲ್ಲರೂ ಬಂದಿರೋ ಕಾರಣ ನಾವು ಸ್ವಲ್ಪ ಲೇಟಾಗೇ ಬಂದ್ವಿ ಅಂತ ಅನಿಸುತ್ತೆ. ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಎಲ್ಲ ತೊಗೊಂಡು ಮನೆ ಕಡೆ ಬಂದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಗರ್ಭಗುಡಿಯಲ್ಲಿರುವಂತಹ ಆಂಜನೇಯ ಸ್ವಾಮಿ. ಇದಕ್ಕೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಸವಣ್ಣಂಗೂ ಪೂಜೆ ನಡೆಸ್ತಾ ಇದ್ರು, ಅಲ್ಲೂ ಸಹ ಪೂಜೆ ಮುಗಿಸ್ಕೊಂಡ್ವಿ. ನೋಡ್ತಾ ಇರ್ಬೋದು ಅಲ್ಲೇ ಪ್ರಸಾದ ಎಲ್ಲ ಮಾಡಿಸಿದ್ರು, ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ನೋಡಿದ್ರಲ್ಲ, ಇದಿಷ್ಟು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.